ಆತ್ಮೀಯ ಬಂಧುಗಳೇ, ಈಗ ಹತ್ತೊಂಬತ್ತನೇ ತಾರೀಕು ಏಪ್ರಿಲಿಂದ ಈಗಾಗಲೇ ಲೋಕಸಭೆಗೆ ಚುನಾವಣೆ ಪ್ರಾರಂಭ ಆಗಿದೆ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ. ಮತ್ತೆ ಈ ರಾಜ್ಯದಲ್ಲಿ ಇಪ್ಪತ್ತಾರರಿಂದ ಲೋಕಸಭೆ ಚುನಾವಣೆ ತಯಾರಾಗ್ತದೆ, ಚುನಾವಣೆ ನಡೆಯುತ್ತೆ. ಬಟ್ ಈ ಸಂದರ್ಭದಲ್ಲಿ ಈ ಸಾರಿ ನಡೆಯುವಂಥ ಚುನಾವಣೆ ನಮಗೆ ಬಹಳ ಅತ್ಯಂತ ಒಂದು ರೀತಿಯ ಕುತೂಹಲ ಕುತೂಹಲ ಉಂಟು ಮಾಡಿದೆ ಬಂಧುಗಳೇ. ಯಾಕಂತ ಹೇಳಿದ್ರೆ, ನಾವು ಈ ದೇಶದ ಜನರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನಂಬಿ ಬಹಳಷ್ಟು ಜನ ಅವರಿಗೆ ಓಟ್ ಹಾಕಿ ಪ್ರಧಾನಿಗಳನ್ನು ಮಾಡಿದ್ದಾರೆ ಬಂಧುಗಳೇ. ಆದರೆ ಅವರು ಮೊದಲು ಪ್ರಾರಂಭದಲ್ಲಿ ಬಂದಂಥ ಸಂದರ್ಭದಲ್ಲಿ, ಪ್ರಧಾನಿಯಾದ ಸಂದರ್ಭದಲ್ಲಿ ಈ ದೇಶಕ್ಕೆ ನೀಡಿದಂಥ ಯಾವುದೇ ಒಂದೇ ಒಂದು ಗ್ಯಾರಂಟಿ ಕೂಡ ಅವರು ಸತ್ಯ ಮಾಡಿಲ್ಲ. ಈಗಾಗಲೇ ಬಹಳಷ್ಟು ಜನ ಈಗಾಗಲೇ ಮಾತನಾಡಿದ್ದಾರೆ, ನಿಮಗೂ ಗೊತ್ತಿದೆ. ಈಗ ಹದಿನೈದು ಲಕ್ಷ ಹದಿನೈದು ಲಕ್ಷ ರೂಪಾಯಿ ದುಡ್ಡು ದುಡ್ಡನ್ನು ಸ್ವಿಸ್ ಬ್ಯಾಂಕಿಂದ ತರ್ತೀನಿ ಅಂತ ಹೇಳಿದ್ದು ಅದು ಸುಳ್ಳಾಗಿದೆ. ಮತ್ತೆ ಇವತ್ತು ಇವರು ಆರ್ ಎಸ್ ಎಸ್ ಬೆಂಬಲಿತ ಏನು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಬಂದಾಗಿಂದಲೂ ಕೂಡ ಇಡೀ ದೇಶದಲ್ಲಿ ದಲಿತರ ಮೇಲೆ, ಮಹಿಳೆಯರ ಮೇಲೆ ಮತ್ತು ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯಗಳು ನಿರಂತರವಾಗಿ ನಡೀತಾನೆ ಇದೆ. ಅದರಲ್ಲೂ ಹೆಚ್ಚಾಗಿ ದಲಿತರ ಮೇಲೆ ನಡೀತಾ ಇದೆ. ಆಮೇಲೆ ತಾವು ಗೊತ್ತಿದೆ, ಹತ್ರಾಸ್ ಅನ್ನುವಂಥ ಪ್ರಕರಣ, ಆ ಬಿಲ್ಕಿಸ್ ಬಾನು ಪ್ರಕರಣ, ಇಲ್ಲಿ ಮಣಿಪುರದಲ್ಲಿ ಹೆಣ್ಮಕ್ಳ ಬೆತ್ತಲೆ ಮೆರವಣಿಗೆ, ಇವೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇದು ನಮಗೆ ರಕ್ತ ಕುದಿಯುವಂಥ ಒಂದು ಇದು ಮಾಡಿದೆ ನಮಗೆಲ್ಲ. ಬಹಳಷ್ಟು ನಾವೆಲ್ಲ ಕುಪಿತಗೊಂಡಿದ್ದೀವಿ ಈ ವಿಚಾರದಲ್ಲಿ. ಯಾಕೆಂದ್ರೆ ನಮ್ಮ ಮೊದಲು ಈ ದೇಶದ ನಾಗರಿಕರ ಮೇಲೆ ಇವರೇ ಮ ಇಂಥ ಒಂದು ಕ್ರೌರ್ಯ ಮಾಡಿದ್ರೆ ನಾವು ಬದುಕೋದಕ್ಕೆ ಮುಂದೆ ನಮಗೆಲ್ಲ ಒಂಥರ ಭೀತಿ ಉಂಟಾಗ್ಬಿಟ್ಟಿದೆ. ಆಮೇಲೆ ಇವ್ರು ಏನಾಗಿದೆ, ಈ ಬಿಜೆಪಿ ಸರ್ಕಾರ ಬಂದಾಗಿದ್ರು ಕೂಡ ಆ ಸರ್ಕಾರದಲ್ಲಿ ಇದ್ದಂಥ ಒಬ್ಬ ಸಚಿವನೇ ಅನಂತಕುಮಾರ್ ಹೆಗಡೆ ಅವರೇನೆ ಬಹಳ ಓಪನ್ ಆಗಿ ಬಹಳಷ್ಟು ಕಡೆ ಬಹಳ ಸಾರಿ ಹೇಳಿದ್ದಾರೆ, ನಾ ಬಂದಿರೋದು ಸಂವಿಧಾನ ಬದಲಾವಣೆ ಮಾಡೋದಕ್ಕೆ ಅಂತೇಳಿ. ಸೊ ಇದ್ರ ಜೊತೆ ಸಿ ಟಿ ರವಿ ಅಂತವರು, ನಮ್ಮ ಯತ್ನಾಳ್ ಅಂತವರು ಕೂಡ ಈ ಅವ್ರ ಜೊತೆ ಧ್ವನಿಗೂಡಿಸಿದ್ದಾರೆ ಬೇರೆ ಬೇರೆ ಹಂತಗಳಲ್ಲಿ. ಹಾಗಾಗಿ ನಮಗೆ ಈ ಬಿಜೆಪಿ ಸರ್ಕಾರದ ಮೇಲೆ ಈ ಯಾವುದೇ ಈ ದೇಶದ ದಲಿತರಿಗೆ ಆಗಲಿ, ಮಹಿಳೆಯರಿಗೆ ಆಗಲಿ, ಅಲ್ಪಸಂಖ್ಯಾತರಿಗೆ ಆಗಲಿ ಯಾವುದೇ ನಂಬಿಕೆ ಉಳಿದಿಲ್ಲ. ಸೊ ಅದಕ್ಕೆ ನಾವು ಇವತ್ತು ನಮ್ಮ ಪ್ರಜಾಪ್ರಭುತ್ವ ಮತ್ತು ನಮ್ಮ ಸಂವಿಧಾನವನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೋಸ್ಕರ ನಾವು ಈ ದೇಶದ ಒಂದು ಸಂವಿಧಾನವನ್ನು ಬರ್ಕೊಟ್ಟಿರುವಂಥ ಏನು ಡಾಕ್ಟರ್ ಅಂಬೇಡ್ಕರ್ ಅವರು ಬಹಳ ಕಷ್ಟಪಟ್ಟು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಕಷ್ಟಪಟ್ಟು ಏನು ಸಂವಿಧಾನ ಬರ್ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಒಂದು ಸಮುದಾಯದ ಪರವಾಗಿ ಸಂವಿಧಾನ ಬ ಬರೆದಿದ್ದಲ್ಲ. ಅದು ಇಡೀ ರಾಷ್ಟ್ರದ ಎಲ್ಲ ಸಮುದಾಯದ ಎಲ್ಲರ ಒಂದು ಆಶೋತ್ತರವನ್ನು ಸ್ಪಂದಿಸಿ ಯಾರಿಗೂ ನೋವಾಗದ ರೀತಿಯಲ್ಲಿ ಎಲ್ಲರಿಗೂ ನ್ಯಾಯ ಸಿಗುವ ರೀತಿಯಲ್ಲಿ ಒಂದು ಒಳ್ಳೆಯ ಉತ್ತಮವಾದಂಥ ಸಂವಿಧಾನ ನಮ್ಗೆ ಕೊಟ್ಟಿದ್ದಾರೆ. ಈ ಸಂವಿಧಾನ ಬಹಳ ಉತ್ತಮವಾದ್ದು ಅಂತೇಳಿ ಇಡೀ ಪ್ರಪಂಚ ಕೊಂಡಾಡಿದೆ.
ಇವತ್ತು ಈ ಸಂವಿಧಾನ ನಾವು ಉಳಿಸ್ಕೊಳ್ಳೋದು ನಮ್ಮೆಲ್ಲರ ನಿಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಯಾಕೆಂತಂದ್ರೆ ಇವತ್ತೇನಾದ್ರು ಈ ಸಂವಿಧಾನದಲ್ಲಿ ಅಳಸ ಅಳ ಅಳಸ ಅಳವಡಿಸಿರುವಂಥ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಕೆಲಸ ಮಾಡೋದ್ರ ಜೊತೆಗೆ ತಾವೇನಿದ್ರಿ ತಮ್ಮನ್ನು ಪ್ರತಿನಿಧಿಸುವ ಒಂದು ಪತ್ರಿಕಾ ರಂಗ ಅದು ನಾಲ್ಕನೇ ಸ್ತಂಭ ಅಂತೇಳಿ ಎಲ್ಲರೂ ಕೂಡ ನಾವೆಲ್ಲ ಭಾವಿಸಿ ಭಾವಿಸಿದ್ವಿ. ಇತ್ತೀಚೆಗೆ ನಾವು ತಮ್ಗೆ ಗೊತ್ತಿದೆ, ಈ ಪತ್ರಿಕಾ ರಂಗ ಕೂಡ ಬಹಳಷ್ಟು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ತಾ ಇದೆ. ಇವತ್ತೇನಾದ್ರು ಪತ್ರಿಕಾ ರಂಗಕ್ಕೆ ಏನಾದ್ರು ಒಂದು ಚ್ಯುತಿ ಆಗಿದ್ದೆ ಆದರೆ, ಅವರ ಸ್ವಾತಂತ್ರ್ಯ ಕಿತ್ಕೊಂಡಿದ್ದೆ ಆದರೆ, ಇವತ್ತು ಇಡೀ ದೇಶದಲ್ಲಿ ನಾವ್ಯಾರು ಕೂಡ ನಮ್ಮ ದುಃಖ ದುಮ್ಮಾನಗಳು ಹೇಳ್ಕೊಳ್ಳೋದು ಸಾಧ್ಯ ಇಲ್ಲ. ಅಂದರೆ ಸಂ ಸಂವಿಧಾನದಲ್ಲಿ ಅಳವಡಿಸಿರುವಂಥ ಆರ್ಟಿಕಲ್ ನೈನ್ಟೀನ್ನಲ್ಲಿರುವಂಥ ಎಲ್ಲ ಅವಕಾಶಗಳು, ವಾಕ್ ಸ್ವಾತಂತ್ರ್ಯ ಆಗ್ಬೋದು, ಪತ್ರಿಕಾ ಸ್ವಾತಂತ್ರ್ಯ ಆಗ್ಬೋದು, ಎಲ್ಲವೂ ಕೂಡ ಹೊರಟೋಗ್ಬಿಡ್ತವೆ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಸಂವಿಧಾನ ರಕ್ಷಣೆ ಮಾಡುವಂಥ, ಪ್ರಜಾತಂತ್ರಾತ್ಮಕ ವ್ಯವಸ್ಥೆಯನ್ನು ರಕ್ಷಣೆ ಮಾಡುವಂಥ ಸರ್ಕಾರ ಯಾವುದಿದೆ ಆ ಸರ್ಕಾರಕ್ಕೆ ನಾವು ಬೆಂಬಲ ನೀಡಬೇಕಾಗಿದೆ. ಆದರೆ ನಮಗೆ ಇವತ್ತು ಒಂದು ಇರುವಂಥ ಆಶಾಭಾವನೆ ಮೊದಲು ಕೂಡ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ. ಸೊ ಹಂಗಾಗಿ ನಾವು ಇವತ್ತೇನು ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ಅಂತ ಅಂದರೆ ಮಾದಿಗ ಸಂಘ ಒಕ್ಕೂಟ ಎಲ್ಲ ಸೇರಿ ನಾವೆಲ್ಲ ಚರ್ಚೆ ಮಾಡಿ ಈ ಸಾರಿ ಈ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲಿಸಬೇಕು ಅನ್ನುವಂಥ ನಿರ್ಧಾರ ಮಾಡಿದ್ವಿ ಬಂಧುಗಳೇ. ಆದ್ದರಿಂದ ಇವು ನಾವು ಈ ಸರಿ ಇವತ್ತು ತಮ್ಮ ಎದುರುಗಡೆ ಒಕ್ಕೊರಲಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ವಿ. ನಮ್ಮ ಮಾದಿಗ ಸಮುದಾಯ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಈ ರಾಜ್ಯದ ಎಲ್ಲ ಮತದಾರರಿಗೆ ಮತ್ತು ರಾಷ್ಟ್ರದ ನಮ್ಮ ಎಲ್ಲ ದಲಿತ ಬಂಧುಗಳಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಮಹಿಳೆಯರಿಗೆ ಈ ಸಾರಿ ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ಕೇಳ್ತಾ ನನ್ನ ಮಾತನ್ನು ಮುಗಿಸಿ ಮುಂದೆ ನಮ್ಮ ಡಾಕ್ಟರ್ ಭೀಮರಾಜ್ ಅವರು ಮಾತಾಡ್ತಾರೆ.